ಹಾಯ್, ನಮಸ್ಕಾರ ಎಲ್ರಿಗೂ. Welcome back to my kitchen. ಇವತ್ತು ನಮ್ಮ ಕಿಚನಲ್ಲಿ ಆಗ್ತಾ ಇದೆ ಸ್ಪೆಷಲ್, ಅದೇ ಫಿಶ್ ಬಿರಿಯಾನಿ. ನಾವೊಂದು ಯುನೀಕ್ ಸ್ಟೈಲಲ್ಲಿ ಫಿಶ್ ಬಿರಿಯಾನಿನ ಟ್ರೈ ಮಾಡಿದ್ದೀವಿ. ತುಂಬ ಚೆನ್ನಾಗಿ ಬಂದಿತ್ತು, ಟೇಸ್ಟ್ ಕೂಡ ತುಂಬ ಚೆನ್ನಾಗಿತ್ತು. ಸೊ ಈ ವಿಡಿಯೋ ನೀವು ನೋಡ್ತಿರೋರು ಖಂಡಿತವಾಗ್ಲೂ ಇದನ್ನು ಟ್ರೈ ಮಾಡಬೇಕು ಮತ್ತು ಹೇಗೆ ಬಂತು ಅಂತ ಹೇಳಿಬಿಟ್ಟು ನಮಗೆ ಕಮೆಂಟ್ ಸೆಷನಲ್ಲಿ ನೀವು ತಿಳಿಸ್ಕೊಡ್ಬೇಕು. ಇವತ್ತಿನ ಫಿಶ್ ಬಿರಿಯಾನಿಗೆ ನಾವು ಮಾಲಾ ಫಿಶ್ ಯೂಸ್ ಮಾಡ್ತಾ ಇದ್ದೀವಿ. ನೀವೇನಾದರೂ ನಿಮಗೆ ಅಂಜಲ್ ಫಿಶ್ ಆ ಥರ ಏನಾದರೂ ಸಿಗಲಿಲ್ಲ ಅಂತ ಹೇಳಿದರೆ, ನೀವು ಫಿಶ್ ಅಂಗಡಿಗೆ ಹೋದಾಗ ಕಡಿಮೆ ಮೂಳೆ ಇರೋ ಮೀನನ್ನ ನೀವು ಬಿರಿಯಾನಿಗೆ ಯೂಸ್ ಮಾಡ್ಕೊಬೋದು. ಈ ಒಂದು ಮೀನೇ ಅರ್ಧ ಕೆ ಜಿ ಇತ್ತು. ಸೊ ನಾವು ಇವತ್ತು ಅರ್ಧ ಕೆ ಜಿ ಮೀನ್ದು ಬಿರಿಯಾನಿ ಮಾಡ್ತಾಯಿದ್ದೀವಿ. ಇಲ್ಲಿ ಕ್ಲೀನ್ ಕೂಡ ನಾವೇ ಮಾಡ್ಕೊಳ್ತಾ ಇರೋದು. ಸೊ ಇಲ್ಲಿ ಕ್ಲೀನ್ ಆಗ್ತಾ ಇರಬೇಕಾದ್ರೆ ನಾನು ಈ ಮೀನ್ದು ಬೆನಿಫಿಟ್ ಏನು ಅಂತ ನಾನು ನಿಮ್ಗೆ ಹೇಳಲಿಕ್ಕೆ ಇಷ್ಟಪಡ್ತೀನಿ. ಮೀನಲ್ಲಿ ಎಲ್ಲ ಮೀನು ಹೆಲ್ತಿನೇ, ಗುಡ್ ಫಾರ್ ಹೆಲ್ತ್. ಬಟ್ ಈ ಮೀನು specially it's very good for eyesight. Like ನಮಗೆ ಕಣ್ಣಿಂದು ದೃಷ್ಟಿದೇನಾದರೂ ಪ್ರಾಬ್ಲಮ್ ಇದ್ದರೆ ಈ ಮೀನೆಲ್ಲ ಡೈಲಿ ಕನ್ಸ್ಯೂಮ್ ಮಾಡೋದ್ರಿಂದ ಐಸೈಟ್ಗೆಲ್ಲ ತುಂಬ ಹೆಲ್ಪ್ಫುಲ್ ಆಗುತ್ತೆ. ಮತ್ತು ಇದು good source of vitamin B twelve, ಹಾಗೆ excellent source of omega three fatty acid. ಅದು ಅಲ್ಲದೆ it contains muscle building protein ಕೂಡ. ಯಾರಾದರೂ ಮಸಲ್ ಬಿಲ್ಡ್ ಮಾಡಬೇಕು ಅನ್ನೋರು ಈ ಮೀನನ್ನ ಕನ್ಸ್ಯೂಮ್ ಮಾಡ್ಬೋದು. ಹೇಳ್ತಾ ಹೋದರೆ ಪೂರ್ತಿ ವಿಡಿಯೋನೇ ಈ ಮೀನು ಬಗ್ಗೆ ಆಗೋಗ್ಬಿಡುತ್ತೆ. ಬಟ್ ನಾನು ಹೇಳಬೇಕಂತಿರೋದು ರೆಸಿಪಿ ಬಗ್ಗೆ. ಆ್ಯಂಡ್ ನಿಮಗೆ ಅಲ್ಲಿ ಒಂದು ಸಾಸೇಜ್ ಥರ ಕಾಣ್ತಾ ಇದೆಯಲ್ಲ, ಅದು ಬಂದುಬಿಟ್ಟು ಮೀನಿನ ಮೊಟ್ಟೆ. ಸೊ ಇದನ್ನು ಕೂಡ ನಾನು ಬಿರಿಯಾನಿಗೆ ಯೂಸ್ ಮಾಡ್ಕೊಂಡಿದ್ದೀನಿ. ಇವತ್ತು ನಮ್ಮ ಬಿರಿಯಾನಿಯಲ್ಲಿ ತ್ರೀ ಸ್ಟೆಪ್ಸ್ ಇದೆ. ಸೊ ಮೊದಲೇದಾಗಿ ನಾನಿಲ್ಲಿ ಮಸಾಲ ರೆಡಿ ಮಾಡ್ಕೊಳ್ತಾ ಇದ್ದೀನಿ. ಇಲ್ಲಿ ನಾನು ಎರಡು ಸ್ಪೂನಷ್ಟು ಕಾಶ್ಮೀರಿ ಚಿಲ್ಲಿ ಪೌಡರ್, ಅರ್ಧ ಟೀ ಸ್ಪೂನಷ್ಟು ಟರ್ಮರಿಕ್ ಹಾಗೂ ಒಂದು ಸ್ಪೂನಷ್ಟು ಖಾರ ಪುಡಿ, ಇದು ಮನೇಲೇ ಮಾಡ್ಕೊಂಡಿರೋ ಖಾರ ಪುಡಿ ಹಾಕ್ಕೊಳ್ತಾ ಇದ್ದೀನಿ. ಹಾಗೆ ರುಚಿಗೆ ತಕ್ಕಷ್ಟು ಉಪ್ಪು, ಎರಡು ಸ್ಪೂನ್ ಕಾರ್ನ್ಫ್ಲೋರ್, ಒಂದು ಸ್ಪೂನ್ ಧನಿಯಾ ಮತ್ತು ಒಂದು ಸ್ಪೂನ್ ಜೀರಾ ಪೌಡರ್, ಒಂದು ಸ್ಪೂನ್ ಜಿಂಜರ್ ಗಾರ್ಲಿಕ್ ಪೇಸ್ಟ್, ಒಂದರಿಂದ ಎರಡು ಲಿಂಬೆಹಣ್ಣು. ಲಿಂಬೆಹಣ್ಣು ಒಂದಾದರೂ ಹಾಕಿದ್ರೂ ನಡೆಯುತ್ತೆ, ಎರಡು ಹಾಕಿದ್ರೂ ಇನ್ನೂ ಒಳ್ಳೆಯದು. ಸೊ ಇದೆಲ್ಲ ಹಾಕಾದ್ಮೇಲೆ ಸ್ವಲ್ಪ ನೀರು ಹಾಕ್ಬಿಟ್ಟು ಎಲ್ಲ ಮಿಕ್ಸ್ ಮಾಡ್ಕೊಳ್ತಾ ಇರಬೇಕು. ಸ್ವಲ್ಪ ಸ್ವಲ್ಪ ನೀರು ಹಾಕ್ಕೊಂಡು ಕೈಯಲ್ಲೇ ಮಿಕ್ಸ್ ಮಾಡ್ಕೊಳ್ತಾ ಇರಬೇಕು. ಸ್ಪೂನಲ್ಲೆಲ್ಲ ಮಿಕ್ಸ್ ಮಾಡಿಕೊಂಡ್ರೆ ಆ ಕಾರ್ನ್ಫ್ಲೋರ್ ಇರೋದ್ರಿಂದ ಅದಾದಮೇಲೆ ಲಮ್ಸ್ ಆಗೋಕ್ಬಿಡುತ್ತೆ. ಸೊ ಹಾಗಾಗಿ ಕೈಯಲ್ಲೇ ಮಿಕ್ಸ್ ಮಾಡ್ಕೊಳ್ಳಿ. ಸ್ವಲ್ಪ ಸ್ವಲ್ಪ ನೀರು ಹಾಕ್ಕೊಂಡು ಮಿಕ್ಸ್ ಮಾಡ್ಕೊಳ್ಳಿ. ತುಂಬ ನೀರು ನೀರು ಮಾಡಬೇಡಿ ಮಸಾಲಾನ, ಯಾಕಂದರೆ ಈ ಸೇಮ್ ಮಸಾಲಾನ ನಾವು ಫಿಶ್ಗೆ ಇವಾಗ ಅಪ್ಲೈ ಮಾಡಬೇಕಾಗತ್ತೆ. ನೋಡಿ, ಈ ಕನ್ಸಿಸ್ಟೆನ್ಸಿಯಲ್ಲಿ ಬಂದರೆ ಸಾಕು. ಈಗ ನಾನು ಎಲ್ಲನೂ ಒಂದೊಂದು ಮೀನಿಗೆ ಅಪ್ಲೈ ಮಾಡ್ತಾಯಿದ್ದೀನಿ. ಎಲ್ಲ ಮೀನಿಗೂ ಚೆನ್ನಾಗಿ ಅಪ್ಲೈ ಮಾಡಿಕೊಂಡು ಇದೊಂದು ತರ್ಟಿ ಟು ಫಾರ್ಟಿ ಮಿನಿಟ್ಸ್ ಇಟ್ಟರೂ ಪರವಾಗಿಲ್ಲ, ಒನ್ ಅವರ್ವರೆಗೂ ಇಟ್ಟರೂ ಪರವಾಗಿಲ್ಲ. ಬಟ್ ತುಂಬ ತರ್ಟಿ ಮಿನಿಟ್ಸ್ ಅಂದರೂ ಮಿನಿಮಮ್ ಇಡಲೇಬೇಕು. ಆವಾಗ ಮೀನೆಲ್ಲ ಚೆನ್ನಾಗಿ ಮಸಾಲಾನ ಎಳ್ಕೊಳ್ಳುತ್ತೆ.
ನಾನಿಲ್ಲಿ ಮೀನ್ದು ಮೊಟ್ಟೆ ಯೂಸ್ ಮಾಡಿದೆ ಅಲ್ವಾ, ಈ ಮೀನು ಮೊಟ್ಟೆ ಬಂದುಬಿಟ್ಟು ನಾವು ಯಶವಂತಪುರ ಮಾರ್ಕೆಟಿಂದ ತಂದಿದ್ದು. ಸೊ ನೀವು ಯಾರಾದರೂ ಮೀನು ಮೊಟ್ಟೆನೇ ಬೇಕು ಅನ್ನೋರು, ಬ್ಯಾಂಗ್ಳೂರ್ ಸೈಡ್ ಇರೋರು, ನೀವು ಅಲ್ಲಿ ಹೋಗಿ ಖರೀದಿ ಮಾಡ್ಬೋದು. ಅಷ್ಟು ದೊಡ್ಡ ಮೊಟ್ಟೆ ನಾನು ಆ್ಯಕ್ಚುಲಿ ಯಾವತ್ತೂ ತಿಂದೇ ಇಲ್ಲ. ಫಸ್ಟ್ ಟೈಮ್ ಅಷ್ಟು ದೊಡ್ಡ ಮೊಟ್ಟೆ ನಾನು ತಿಂದಿತ್ತು. ಅಂದರೆ ಸಣ್ಣ ಸಣ್ಣ ಮೊಟ್ಟೆದು ಮೊಟ್ಟೆ ತಿಂದಿದ್ದೀನಿ ಮೀನ್ದು, ಬಟ್ ಇಷ್ಟು ದಪ್ಪ ಮೊಟ್ಟೆ ನಾನು ಯಾವತ್ತೂ ತಿಂದೇ ಇರಲಿಲ್ಲ. ಸಖತ್ತಾಗಿತ್ತು ಮೊಟ್ಟೆ. ಆದಷ್ಟು ಈ ಥರ ಫುಲ್ ಫುಲ್ ಇದ್ದರೆ ತಿನ್ಲಿಕ್ಕೆ ಚೆನ್ನಾಗಿರುತ್ತೆ. ಆಮೇಲೆ ಫ್ರೈ ಆದಮೇಲೆ ಬೇಕಾದ್ರೆ ನೀವು ಕಟ್ ಮಾಡ್ಕೊಂಡು ಸರ್ವ್ ಮಾಡ್ಕೊಬೋದು. ಬಟ್ ಇವಾಗ ಮಸಾಲ ಹಾಕ್ಕೊಬೇಕಾದ್ರೆ ಫುಲ್ ಫುಲ್ಲಾಗಿ ಮಸಾಲ ಹಾಕ್ಕೊಂಡು ಫ್ರೈ ಮಾಡ್ಕೊಳ್ಳಿ. ಸೊ ಈ ಮೀನೆಲ್ಲ ಫ್ರೈ ಮಾಡಲಿಕ್ಕೆ ಇನ್ನೂ ನಮಗೆ ಅರ್ಧ ಗಂಟೆ ಟೈಮ್ ಇದೆ. ಇದು ಎಲ್ಲ ಮ್ಯಾರಿನೇಟ್ ಆಗಿ ನಂತರ ಇದನ್ನು ನಾವು ಫ್ರೈ ಮಾಡಿಕೊಂಡ್ರೆ ಈ ಫಸ್ಟ್ ಸ್ಟೆಪ್ ನಮ್ಮದು ಕಂಪ್ಲೀಟ್ ಆಗುತ್ತೆ. ಅಲ್ಲಿ ಗಂಟ ನಾವು ಇದು ಚೆನ್ನಾಗಿ ಮ್ಯಾರಿನೇಟ್ ಆಗಿ ಮಸಾಲೆ ಇಳಿಯೋ ಗಂಟ ನಾವು ಸೆಕೆಂಡ್ ಸ್ಟೆಪ್ನ ಸ್ಟಾರ್ಟ್ ಮಾಡೋಣ. ನಾನಿಲ್ಲಿ ಒಂದೂವರೆ ಗ್ಲಾಸಷ್ಟು ಬಾಸ್ಮತಿ ರೈಸ್ ಯೂಸ್ ಮಾಡ್ತಾಯಿದ್ದೀನಿ. ನೀವು ನಿಮ್ಗೆ ಯಾವ್ದು ಇಷ್ಟ ಆಗುತ್ತೆ ಆ ರೈಸ್ನ ನೀವು ಯೂಸ್ ಮಾಡ್ಕೊಬೋದು. ಸೊ ನಾನು ಅಕ್ಕಿಲಿ ಮೂರು ನಾಲ್ಕು ನೀರು ತೊಳೆದ್ಬಿಟ್ಟು ಒಂದು ಹದಿನೈದು ನಿಮಿಷ ಇದನ್ನು ನೆನೆ ಹಾಕ್ಲಿಕ್ಕೆ ಇಕ್ತಾಯಿದ್ದೀನಿ. ಹಾಗೆ ಈ ಕಡೆ ನಾನು ಒಂದು ಪಾತ್ರೆಯಲ್ಲಿ ನೀರು ಬಿಸಿ ಆಗ್ಲಿಕ್ಕೆ ಇಟ್ಟಿದ್ದೀನಿ. ಒಂದು ತೊಂಬತ್ತು ಪರ್ಸೆಂಟ್ ನಮ್ದು ಅಕ್ಕಿ ಇವಾಗ ಬೇಯಬೇಕು, ಅನ್ನ ಆಗಬೇಕು. ನಾನಿಲ್ಲಿ ನೀರಿಗೆ ಚಕ್ಕೆ, ಲವಂಗ, ಸ್ಟಾರ್, ಪಲಾವ್ ಎಲೆ, ಸೋಂಫ್, ಸ್ಟೋನ್ ಫ್ಲವರ್ ಮತ್ತು ಮರಾಠಿ ಮೊಗ್ಗು ಹಾಗೂ ಉಪ್ಪು. ನಾವಿಲ್ಲಿ ಕಲ್ಲುಪ್ಪು ಯೂಸ್ ಮಾಡ್ತಾ ಇದ್ದೀವಿ. ನಾವಿಲ್ಲಿ ಉಪ್ಪು ಸ್ವಲ್ಪ ಜಾಸ್ತಿನೇ ಹಾಕ್ಕೊಳ್ಬೇಕಾಗತ್ತೆ. ನೀರು ಸ್ವಲ್ಪ ಸಾಲ್ಟಿ ಸಾಲ್ಟಿ ಇದ್ದರೆ ರೈಸಿಗೆ ಕರೆಕ್ಟಾಗಿ ಉಪ್ಪು ಅಡ್ಜಸ್ಟ್ ಆಗುತ್ತೆ. ಅಕ್ಕಿ ಹಾಕ್ಕೊಂಡಿದ್ದ ನಂತರ ರೈಸ್ ನೋಡಿ, ತುಂಬ ಬೇಯಲಿಕ್ಕೆ ಬಿಡಬೇಡಿ. ಅಂದರೆ ಅದು ನೀರಲ್ಲೂ ಜಾಸ್ತಿ ಹೊತ್ತು ಇಡಬಾರ್ದು. ನಾವು ಅದು ಬೆಂದು ಒಂದು ನೈಂಟಿ ಪರ್ಸೆಂಟ್ ಬೆಂದಿದ ತಕ್ಷಣ ನೀರಿಂದ ತೆಗೆದುಬಿಟ್ಟು ಸಪ್ರೇಟ್ ಪಾತ್ರೆಗೆ ಸಪ್ರೇಟ್ ಹಾಕ್ಕೊಬೇಕು. ಇಲ್ಲಾಂದರೆ ತುಂಬ ಓವರ್ ಕುಕ್ ಆಗಿಬಿಡುತ್ತೆ ಆ ಬಿಸಿಗೇನೆ. ಸೊ ಇಲ್ಲಿಗೆ ನಮ್ಮದು ಸ್ಟೆಪ್ ಟು ಕಂಪ್ಲೀಟ್ ಆಗ್ತಾಯಿದೆ. ಈಗ ನಮ್ಮದು ಸ್ಟೆಪ್ ತ್ರೀ. ಈಗ ನಾವಿಲ್ಲಿ ಬಿರಿಯಾನಿ ಮಸಾಲ ರೆಡಿ ಮಾಡ್ಕೊಳ್ತಾ ಇದ್ದೀವಿ. ಬಿರಿಯಾನಿ ಮಸಾಲ ರೆಡಿ ಮಾಡ್ಕೊಳ್ಳೋಕ್ಕಿಂತ ಮುಂಚೆ ನನಗೆ ಸ್ವಲ್ಪ ಈರುಳ್ಳಿ ಬೇಕು ಗಾರ್ನಿಷ್ ಮಾಡಲಿಕ್ಕೂ ಕೂಡ. ಸೊ ಇಲ್ಲಿ ಬಿರಿಯಾನಿಗೂ ನಾನು ಸ್ವಲ್ಪ ಈರುಳ್ಳಿ ಹಾಕ್ಕೊಳ್ತಾ ಇದ್ದೀನಿ. ಹಾಗಾಗಿ ನಾನು ಎರಡು ಈರುಳ್ಳಿನೇ ಒಟ್ಟಿಗೆ ಹಾಕ್ಕೊಂಡು ಮೊದಲು ಫ್ರೈ ಮಾಡಿಕೊಂಡು ಅದು ಗೋಲ್ಡನ್ ಬ್ರೌನ್ ಕಲರ್ ಟರ್ನ್ ಆದಮೇಲೆ ನಾನು ಸ್ವಲ್ಪ ಈರುಳ್ಳಿನ ತೆಗೆದ್ಬಿಟ್ಟು ಗಾರ್ನಿಷಿಂಗ್ಗೆ ಯೂಸ್ ಮಾಡ್ಕೊಳ್ತೀನಿ. ಈರುಳ್ಳಿ ಹಾಕ್ಕೊಂಡಿದ್ದ ನಂತರ ಸ್ವಲ್ಪ ಉಪ್ಪು ಹಾಕ್ಕೊಳ್ಳಿ. ಸೊ ಆವಾಗ ಅದು ನೀರೆಲ್ಲ ಬೇಗ ಅಬ್ಸರ್ಬ್ ಆಗಿ ಬೇಗ ಫ್ರೈ ಆಗುತ್ತೆ.
ಮೀಡಿಯಮ್ ಫ್ಲೇಮಲ್ಲಿ ಇಟ್ಬಿಟ್ಟು ಚೆನ್ನಾಗಿ ಸಾಟೆ ಮಾಡ್ಕೊಳ್ಳಿ. ಸೊ ಇದು ಗೋಲ್ಡನ್ ಬ್ರೌನ್ ಆದಮೇಲೆ ನಾನು ಇದನ್ನು ಸ್ವಲ್ಪ ತೆಗೆದ್ಬಿಟ್ಟು ಸ್ವಲ್ಪ ಪಕ್ಕಕ್ಕೆ ತೆಗ್ತಾ ಇದ್ದೀನಿ. ಮತ್ತು ಎಣ್ಣೆ ಕೂಡ ನಾನು ಇದನ್ನು ತೆಗೆದಿದ್ದೆ ನಾನು, ಯಾಕಂದರೆ ಫ್ರೈ ಮಾಡಬೇಕಾದ್ರೆ ಎಣ್ಣೆ ಕೂಡ ಸ್ವಲ್ಪ ಜಾಸ್ತಿನೇ ಹಾಕ್ಕೊಂಡಿದ್ದೆ. ಎಣ್ಣೆ ತೆಗೆದ್ಬಿಟ್ಟು ಅದೇ ಎಣ್ಣೆಯಲ್ಲಿ ನಾನು ಮೀನು ಫ್ರೈ ಮಾಡ್ಕೊಳ್ತಿದ್ದೀನಿ. ನಾನಿಲ್ಲಿ ನಾಲ್ಕು ಈರುಳ್ಳಿ ತೊಗೊಂಡಿದ್ದೆ. ಸೊ ನಾಲ್ಕು ಈರುಳ್ಳಿ ಫ್ರೈ ಆದಮೇಲೆ ಇಷ್ಟು ಈರುಳ್ಳಿ ಆಗಿದೆ. ಈಗ ಸೇಮ್ ಅದೇ ಸ್ವಲ್ಪ ಅರ್ಧ ಈರುಳ್ಳಿ ಏನು ಇಟ್ಟಿದ್ದೆ ಫ್ರೈ ಆಗಿರೋ ಈರುಳ್ಳಿಗೆ, ಅದಕ್ಕೆ ನಾನು ಮೂರು ಟೊಮೆಟೊಸ್ನ ಕಟ್ ಮಾಡ್ಕೊಂಡಿರೋದನ್ನ ಹಾಕ್ಕೊಳ್ತಾ ಇದ್ದೀನಿ. ಟೊಮೆಟೊಸ್ ಬೇಕಾದರೆ ನೀವು ರುಬ್ಬಿ ಕೂಡ ಹಾಕೊಬೋದು. ನಾನು ಹಾಗೆ ಹಾಕ್ಕೊಳ್ತಾ ಇದ್ದೀನಿ. ಅದು ಆಮೇಲೆ ಅದು ಮ್ಯಾಶ್ ಆದಮೇಲೆ ಹೇಗಾದ್ರೂ ಅದು ಸ್ವಲ್ಪ ಸಾಫ್ಟೇ ಆಗುತ್ತೆ. ಈಗ ಇಲ್ಲಿ ನಾನು ಒಂದು ಕೈ ಮುಷ್ಟಿ ಇಡಿಯಷ್ಟು ಕೊತ್ತಂಬರಿ ಸೊಪ್ಪು, ಮೆಂತ್ಯ ಹಾಗೂ ಪುದೀನ ಇಷ್ಟು ಹಾಕ್ಕೊಳ್ತಾ ಇದ್ದೀನಿ. ಇದನ್ನು ಕೂಡ ನೀವು ಬೇಕಂದರೆ ಗ್ರೈಂಡ್ ಮಾಡ್ಕೊಬೋದು, ಬಟ್ ಹೀಗೆ ಹಾಕಿದ್ರೂ ಚೆನ್ನಾಗೇ ಇರುತ್ತೆ. ಸೊ ನಾನು ಯಾವುದೂ ಗ್ರೈಂಡ್ ಮಾಡ್ಕೊಂಡಿಲ್ಲ. ಚೆನ್ನಾಗಿ ಸಾಟೆ ಮಾಡಿಕೊಂಡು ಒಂದು ಎರಡರಿಂದ ಮೂರು ನಿಮಿಷ ಚೆನ್ನಾಗಿ ಇದನ್ನು ಫ್ರೈ ಮಾಡ್ಕೊಳ್ಬೇಕು. ಸೊ ಇದು ಎಲ್ಲ ಚೆನ್ನಾಗಿ ಸಾಫ್ಟ್ ಆದಮೇಲೆ ಒಂದು ಅರ್ಧ ಗ್ಲಾಸಷ್ಟು ನೀರು ಹಾಕ್ಕೊಳ್ಬೇಕು. ನೀರು ಹಾಕ್ಕೊಂಡು ಇನ್ನು ಎಲ್ಲ ಮಸಾಲ, ಮಿಕ್ಕಿದ ಮಸಾಲಾನ ಹಾಕ್ಕೊಳ್ಬೇಕು. ನೀರು ಯಾಕೆ ಮೊದಲೇ ಹಾಕ್ಕೊಳ್ತಾ ಇದ್ದೀವಿ ಅಂದರೆ ಮಸಾಲ ಬರ್ನ್ ಆಗಬಾರ್ದು, ಅದಕ್ಕೆ ಮೊದಲೇ ನೀರು ಹಾಕ್ಕೊಳ್ತಾ ಇದ್ದೀವಿ. ಸೊ ನಾನಿಲ್ಲಿ ಒಂದು ಸ್ಪೂನಷ್ಟು ಅಚ್ಚು ಖಾರ ಪುಡಿ, ಒಂದು ಸ್ಪೂನ್ ಜೀರಿಗೆ ಪುಡಿ, ಧನಿಯಾ ಪುಡಿ ಹಾಗೂ ಅರಿಶಿನ ಪುಡಿ ಇದೆಲ್ಲನೂ ಹಾಕ್ಬಿಟ್ಟು ಚೆನ್ನಾಗಿ ಸಾಟೆ ಮಾಡಿಕೊಂಡು ಒಂದು ಸ್ವಲ್ಪ ಹೊತ್ತು ಮೀಡಿಯಮ್ ಫ್ಲೇಮ್ ಗ್ಯಾಸಲ್ಲಿ ಚೆನ್ನಾಗಿ ಬೇಯಲಿಕ್ಕೆ ಬಿಡಿ. ಸೊ ಇಲ್ಲಿ ನಮ್ಮದು ಬಿರಿಯಾನಿ ಮಸಾಲ ಕೂಡ ಇವಾಗ ರೆಡಿ ಆಗಿದೆ. ಈಗ ನಮ್ಮದು ಸ್ಟೆಪ್ ಒಂದು ಪ್ರೋಸೆಸ್ ಇನ್ನು ಪೆಂಡಿಂಗ್ ಇತ್ತಲ್ವಾ, ಈಗ ನಾವು ಫಿಶ್ ಫ್ರೈ ಮಾಡ್ಕೊಳ್ಬೇಕು. ಸೊ ನಾನು ಅದು ಈರುಳ್ಳಿ ಏನು ಫ್ರೈ ಮಾಡ್ಕೊಂಡಿದ್ದೆ ಅದೇ ಎಣ್ಣೆನ ಸ್ವಲ್ಪ ತೆಗೆದ್ಬಿಟ್ಟು ಪಕ್ಕಕ್ಕೆ ಇಕ್ಕಿದ್ದೆ. ಅದೇ ಎಣ್ಣೆ ತೆಗೆದ್ಬಿಟ್ಟು ಅದರಲ್ಲಿ ನಾನು ಮೊಟ್ಟೆ ಹಾಗೂ ಮೀನನ್ನ ಫ್ರೈ ಮಾಡ್ಕೊಳ್ತಾ ಇದ್ದೀನಿ. ಮೀನು ಮೊಟ್ಟೆ ಫ್ರೈ ಮಾಡ್ಕೊಬೇಕಾದ್ರೆ ಸ್ವಲ್ಪ ಹುಷಾರಾಗಿ ಫ್ರೈ ಮಾಡ್ಕೊಳ್ಳಿ, ಅದು ತುಂಬ ಸಿಡಿಯುತ್ತೆ. ನೀವು ನೋಡ್ಬೋದು ಮೊಟ್ಟೆ ಒಡೆದ್ಬಿಟ್ಟು ಅಲ್ಲಿಂದ ಲಿಕ್ವಿಡ್ ಆಚೆ ಬರ್ತಾ ಇದೆ. ಸೊ ಅದು ಎಣ್ಣೆಗೆ ಬಿದ್ದಾಗ ಸಿಡಿಯೋಕ್ಕೆ ಸ್ಟಾರ್ಟ್ ಆಗುತ್ತೆ. ಸ್ವಲ್ಪ ನೋಡಿಕೊಂಡು ಲಿಡ್ನ ಬೇಗ ಕ್ಲೋಸ್ ಮಾಡ್ಕೊಳ್ಳಿ. ಮೀಡಿಯಮ್ ಫ್ಲೇಮಲ್ಲಿ ಫಿಫ್ಟೀನ್ ಮಿನಿಟ್ಸ್ ಎರಡು ಸೈಡನ್ನು ಚೆನ್ನಾಗಿ ಫ್ರೈ ಮಾಡ್ಕೊಬೇಕು. ಸೊ ಮತ್ತೆ ನಾವು ಮೀನು ಮತ್ತೆ ಇದೇ ಪ್ಯಾನಲ್ಲಿ ಫ್ರೈ ಮಾಡ್ಕೊಬೇಕಂದ್ರೆ ಅದರಲ್ಲಿ ಅಂಟ್ಕೊಂಡಿರೋ ಎಲ್ಲನೂ ಮಸಾಲ, ನೀರು, ಮೊಟ್ಟೆದೆಲ್ಲನೂ ಅದನ್ನೆಲ್ಲ ತೆಗೆದುಬಿಟ್ಟು ಮತ್ತೆ ನಾವು ಎಣ್ಣೆ ಹಾಕ್ಕೊಂಡು ಫ್ರೈ ಮಾಡ್ಕೊಬೇಕಾಗತ್ತೆ. ಇಲ್ಲಾಂದರೆ ಆ ಮಸಾಲ ಮೇಲೆ ನಾವೇನಾದರೂ ಮೀನು ಹಾಕಿದ್ರೆ ಮೀನು ಫ್ರೈ ಆಗಲ್ಲ. ಈಗ ನಮ್ಮದು ಮೊಟ್ಟೆ ಫ್ರೈ ಆಗಿದೆ. ಈಗ ಇದನ್ನು ಪಕ್ಕಕ್ಕೆ ಎತ್ತಿಕ್ಬಿಟ್ಟು ಫುಲ್ ಇದನ್ನೆಲ್ಲ ಕ್ಲಿಯರ್ ಮಾಡಿದ ನಂತರ ಮತ್ತೆ ನಾವು ಮೀನನ್ನ ಫ್ರೈ ಮಾಡ್ಕೊಳ್ತಾ ಇದ್ದೀವಿ.
ಈಗ ಮೀನು ಕೂಡ ಫ್ರೈ ಆದಮೇಲೆ ನಮ್ಮದು ಮೂರು ಸ್ಟೆಪ್ ಕಂಪ್ಲೀಟ್ ಆಗುತ್ತೆ. ಸೊ ನೆಕ್ಸ್ಟ್ ಬಂದುಬಿಟ್ಟು ಫೈನಲ್ ಪ್ರೋಸೆಸ್, ಅದು ಬಂದುಬಿಟ್ಟು ನಾವು ಇವಾಗ ದಮ್ ಹೊಡಿಸ್ತಾ ಇದ್ದೀವಿ. ನಾನು ಬಾಳೆ ಎಲೆ ತೊಗೊಂಡಿದ್ದೀನಿ. ಬಾಳೆ ಎಲೆನ ಮೊದಲೇ ಸ್ವಲ್ಪ ಬಾಡಿಸಿದ್ದೆ. ಸೊ ಅದರಲ್ಲಿ ನಾನು ರೈಸ್ ಎಲ್ಲ ಹಾಕ್ಬಿಟ್ಟು ಮೀನೆಲ್ಲ ಹಾಕ್ಬಿಟ್ಟು ದಮ್ ಹೊಡಿಸ್ತಾ ಇದ್ದೀನಿ. ನೀವು ಇಡ್ಲಿ ಪಾತ್ರೆಯಲ್ಲಿ ಕೂಡ ಈ ಥರ ಬಾಳೆ ಎಲೆಲ್ಲ ಹಾಕ್ಬಿಟ್ಟು ಇಡ್ಲಿ ಪಾತ್ರೆಯಲ್ಲಿ ಕೂಡ ಬೇಯಲಿಕ್ಕೆ ಇಡ್ಬೋದು. ಆಲ್ರೆಡಿ ನಮ್ಮದು ರೈಸ್ ಎಲ್ಲ ನೈಂಟಿ ಫೈವ್ ಪರ್ಸೆಂಟ್ ಕುಕ್ ಆಗಿದೆ. ಸೊ ಜಾಸ್ತಿ ಹೊತ್ತೇನು ನಮಗೆ ಬೇಕಾಗಿಲ್ಲ. ಖಾಲಿ ಮಸಾಲ ಎಲ್ಲ ಸ್ವಲ್ಪ ರೈಸ್ ಎಲ್ಲ ಸ್ವಲ್ಪ ಎಳ್ಕೊಂಡ್ರೆ ಸಾಕು. ಬಾಳೆ ಎಲೆ ಬೇಡ, ನಾವು ಹಾಗೆ ಮಾಡ್ತೀವಿ ಅನ್ನೋರು ನಾರ್ಮಲಾಗಿ ನಾವು ಚಿಕನ್ ಬಿರಿಯಾನಿ, ಮಟನ್ ಬಿರಿಯಾನಿಗೆಲ್ಲ ನಾವು ಹೇಗೆ ದಮ್ ಇಡಿಸ್ತೀವಿ, ಸೊ ಸೇಮ್ ಪ್ರೋಸೆಸ್ಸಲ್ಲಿ ಕೂಡ ಮಾಡ್ಬೋದು. ಪ್ರೋಸೆಸ್ ಸೇಮೇ, ಬಟ್ ನಾವು ಜಸ್ಟ್ ಇದನ್ನು ಬಾಳೆ ಎಲೆಯಲ್ಲಿ ಟ್ರೈ ಮಾಡ್ತಾ ಇರೋದು ಅಷ್ಟೇ. ಈಗ ನಮ್ಮ ಮೀನು ಒಂದು ಸೈಡ್ ಫ್ರೈ ಆಗಿದೆ. ಸೊ ನೆಕ್ಸ್ಟ್ ಮತ್ತೆ ಅದನ್ನು ನಾವು ಟರ್ನ್ ಮಾಡಿ ನೆಕ್ಸ್ಟ್ ಇನ್ನೊಂದು ಫಿಫ್ಟೀನ್ ಮಿನಿಟ್ಸ್ ಇಟ್ಟರೆ ನಮ್ಮ ಫಿಶ್ ಕೂಡ ರೆಡಿಯಾಗಿರುತ್ತೆ. ಮೀನು ಎರಡೂ ಸೈಡ್ ಚೆನ್ನಾಗಿ ಫ್ರೈ ಆಗಲಿ. ಫ್ರೈ ಆಗಿದ ನಂತರ ನಾವು ನೆಕ್ಸ್ಟ್ ಪ್ರೋಸೆಸ್ಗೆ ಹೋಗೋಣ. ನೋಡಿ, ಇಲ್ಲಿ ನಮ್ಮದು ಮಸಾಲ ಕೂಡ ರೆಡಿ ಆಗಿದೆ. ಮೀನು ಕೂಡ ಚೆನ್ನಾಗಿ ಫ್ರೈ ಆಗಬೇಕು. ಸೊ ಫ್ರೈ ಆಗ್ತಾ ಇದೆ ಇವಾಗ. ಇನ್ನೊಂದೊಂದು ಐದು ಹತ್ತು ನಿಮಿಷ ಆದಮೇಲೆ ಮೀನು ಕೂಡ ಪಲ್ಟಿ ಮಾಡಿಬಿಟ್ಟು ಮತ್ತು ಇನ್ನೊಂದು ಫಿಫ್ಟೀನ್ ಮಿನಿಟ್ಸ್ ಆ ಕಡೆಯೂ ಫ್ರೈ ಮಾಡ್ಕೊಬೇಕು. ಅದು ಎಣ್ಣೆ ಕಡಿಮೆ ಆಗಿಬಿಟ್ಟು ಸ್ವಲ್ಪ ಮೀನು ಕೆಳಗಡೆ ಅಂಟ್ಕೊಂಡ್ಬಿಡ್ತು. ಸೊ ನೀವು ಏನಾದರೂ ಮೀನು ಫ್ರೈ ಮಾಡಬೇಕಾದ್ರೆ ಎಣ್ಣೆ ಸ್ವಲ್ಪ ಜಾಸ್ತಿ ನೋಡ್ಕೊಂಡು ಹಾಕ್ಕೊಳ್ಳಿ. ಈಗ ನಮ್ಮ ಮೀನು ಕೂಡ ರೆಡಿಯಾಗಿದೆ. ಸೊ ಈಗ ನಾವು ದಮ್ ಹೊಡಿಸ್ಲಿಕ್ಕೆ ರೆಡಿ ಮಾಡೋಣ. ನಾನಿಲ್ಲಿ ಎಲೆ ಆಲ್ರೆಡಿ ಮೊದಲೇ ಹೇಳ್ದಂಗೆ ಬಾಡಿಸಿಟ್ಟಿದ್ದೀನಿ. ಈಗ ಇದಕ್ಕೆ ನಾನು ಒಂದು ಎರಡರಿಂದ ಮೂರು ಸ್ಪೂನಷ್ಟು ನಾವು ಬೇಯಿಸಿಟ್ಟಿರೋ ರೈಸ್ನ ಹಾಕ್ಕೊಳ್ತಾ ಇದ್ದೀನಿ. ಈಗ ನಾವು ಮಾಡಿಟ್ಟಿರೋ ಬಿರಿಯಾನಿ ಮಸಾಲಾನ ಮೊದಲು ಹಾಕ್ಕೊಂಡು ಅದ್ರ ಮೇಲೆ ನಾನು ಎರಡು ಮೊಟ್ಟೆನ ಕಟ್ ಮಾಡ್ಕೊಂಡು ಆ ಕಡೆ ಈ ಕಡೆ ಕಟ್ ಮಾಡಿ ಹಾಕ್ಕೊಳ್ತಾ ಇದ್ದೀನಿ. ಮೊಟ್ಟೆ ಈ ಥರ ಕಟ್ ಮಾಡಲಿಕ್ಕೆ ಟ್ರೈ ಮಾಡಿದೆ, ಅದು ಆಗಲಿಲ್ಲ, ಅದರಿಂದ ಲಿಕ್ವಿಡ್ ಆಚೆ ಬಂತು. ಸೊ ನಾನು ಆಮೇಲೆ ಚಾಕುವಲ್ಲಿ ಕಟ್ ಮಾಡಿಬಿಟ್ಟು ಆ ಕಡೆ ಈ ಕಡೆ ಇಕ್ಕಿದ್ದೀನಿ. ಸೊ ಈಗ ಒಂದು ಫಿಶ್ ಫ್ರೈ ಕೂಡ ಇದ್ರ ಮೇಲೆ ಇಕ್ಬಿಟ್ಟು ಮತ್ತು ನಾನು ರೈಸ್ ಹಾಕ್ಕೊಳ್ತಾ ಇದ್ದೀನಿ. ನಾವು ಬೇಕಾದರೆ ಮಸಾಲಾನ ಮೊದಲೇ ರೈಸ್ ಜೊತೆ ಮಿಕ್ಸ್ ಮಾಡಿ ಕೂಡ ನಾವು ದಮ್ ಹೊಡಿಸ್ಬೋದು, ಆ ಥರನೂ ಮಾಡಿಸ್ಬೋದು. ಬಟ್ ಈ ಥರ ಮಾಡಿದ್ರೂ ನಮಗೆ ಮಸಾಲ ಆಮೇಲೆ ಸಿಗುತ್ತೆ.
ಈಗ ನಾನು ಗಾರ್ನಿಷಿಂಗ್ಗೆ ಸ್ವಲ್ಪ ಕೊತ್ತಂಬರಿ ಸೊಪ್ಪು ಹಾಗೂ ಸ್ವಲ್ಪ ಪುದೀನ ಹಾಕ್ಕೊಳ್ತಾ ಇದ್ದೀನಿ. ಹಾಗೂ ನಾನು ಲಿಂಬೆಹಣ್ಣು ಒಂದು ಎರಡು ಮೂರು ಸ್ಲೈಸ್ ರೌಂಡ್ ರೌಂಡಾಗಿ ಕಟ್ ಮಾಡ್ಕೊಂಡು ಇಟ್ಕೊಂಡಿದ್ದೆ. ಸೊ ಅದನ್ನು ಕೂಡ ಯೂಸ್ ಮಾಡ್ತಾಯಿದ್ದೀನಿ. ಮತ್ತು ಸ್ವಲ್ಪ ರೈಸ್ ಕಲರ್ಫುಲ್ ಆಗಿರಲಿ ಅಂತ ಹೇಳಿಬಿಟ್ಟು ನಾನು ಸ್ವಲ್ಪ ಅರ್ಶಿನದ್ದು ಮೊಸರು ಅಲ್ಲಿ ಸ್ವಲ್ಪ ಅರ್ಶಿನ ಹಾಕಿಬಿಟ್ಟು ಅದು ಸ್ವಲ್ಪ ರೈಸ್ಗೆ ಹಾಕ್ಕೊಳ್ತಾ ಇದ್ದೀನಿ. ಮತ್ತು ಒಂಚೂರು ಸ್ಯಾಫ್ರನ್ ಕಲರ್, ಸೊ ಇದು ಎರಡು ಕಲರ್ದು ಸ್ವಲ್ಪ ಮೊಸರಿಗೆ ಹಾಕ್ಕೊಂಡು ಸ್ವಲ್ಪ ಕಲರ್ಫುಲ್ ಆಗಿರಲಿ, ಸ್ವಲ್ಪ ನೋಡಲಿಕ್ಕೆ ಚೆನ್ನಾಗಿರುತ್ತೆ, ತಿನ್ನಲಿಕ್ಕೂ ಚೆನ್ನಾಗಿರುತ್ತೆ ಅಂತ ಹೇಳಿ ಕಲರ್ಫುಲ್ ಆಗಿರಲಿ ಅಂತ ಹೇಳಿಬಿಟ್ಟು ಸೊ ಆ ಥರ ಎರಡು ಮೊಸರಿಗೆ ಹಾಕಿ ಕಲರ್ ಮಾಡಿಕೊಂಡು ಹಾಕ್ಕೊಂಡಿದ್ದೀನಿ. ನಾವು ಜಾಸ್ತಿ ಹೊತ್ತೇನು ದಮ್ ಹೊಡಿಸ್ಬೇಕಂತ ಇಲ್ಲ, ಯಾಕಂದರೆ ಎಲ್ಲನೂ ಆಲ್ರೆಡಿ ಬೆಂದಿದೆ. ರೈಸ್ ಕೂಡ ninety to ninety five percent ಅದು ಕೂಡ ಬೆಂದಿದೆ. ಸೊ ನಾವು ಖಾಲಿ ಒಂದು ಫೈವ್ ಟು ಟೆನ್ ಮಿನಿಟ್ಸ್ ನಾವು ಬಿಸಿಗೆ ಸ್ವಲ್ಪ ಇದನ್ನು ಇಟ್ಟರೆ ನಮ್ಮ ಡಿಶ್ ರೆಡಿ ಆಗುತ್ತೆ. ಇವತ್ತಿನ ಸ್ವಲ್ಪ ಲೆಂತಿ ಪ್ರೋಸೆಸ್ ಅಂತ ಅನಿಸ್ಬೋದು ನಿಮಗೆ, but trust me, taste wise ತುಂಬ ಚೆನ್ನಾಗಿತ್ತು, ಸಖತ್ತಾಗಿತ್ತು. ನೀವು ಟ್ರೈ ಮಾಡಿ ಮತ್ತು ಹೇಗೆ ಬಂತು ಅಂತ ನನಗೂ ತಿಳಿಸಿ. ಇವತ್ತಿನ ವಿಡಿಯೋ ನಿಮ್ಗೆ ಇಷ್ಟ ಆದರೆ ಲೈಕ್ ಮಾಡಿ. ನೀವು ನನ್ನ ಚಾನಲ್ನ ಇನ್ನೂ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಸಬ್ಸ್ಕ್ರೈಬ್ ಮಾಡಿ. ಸೊ ಈಗ ಇದನ್ನು ದಮ್ಗಿಡ್ಲಿಕ್ಕೆ ರೆಡಿಯಾಗಿದೆ. ಈ ಥರ ಫೋಲ್ಡ್ ಮಾಡಿಕೊಂಡು ದಮ್ ಹೊಡಿಲಿಕ್ಕೆ ಇಡಿ. ಮತ್ತು ಒಂದು ಎಲೆನ ಅದ್ರ ಮೇಲ್ಗಡೆ ಮುಚ್ಚಿಬಿಟ್ಟು ಅದಕ್ಕೊಂದು ಪ್ಲೇಟು ಅಥವಾ ಏನಾದರೂ ಒಂದು ಕವರ್ ಮಾಡಿ. ಸೊ ಸ್ಟೀಮ್ ಎಲ್ಲ ರೈಸ್ಗೆ ಬರೋ ಥರ ನೋಡ್ಕೊಳ್ಳಿ. ಹದಿನೈದು ನಿಮಿಷ ನಂತರ ಸರ್ವ್ ಮಾಡಿ. Thank you for watching. See you in the next video.